ಅಥಣಿ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ರೈತ ಸಮಾವೇಶ, ಹಸಿರು ಶಾಲು ದೀಕ್ಷೆ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಶಶಿಕಾಂತ್ ಗುರೂಜಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಚೂಣಪ್ಪ ಪೂಜಾರಿ ಅವರು ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಶಶಿಕಾಂತ್ ಗುರೂಜಿ ಹಾಗೂ ಚೂಣಪ್ಪ ಪೂಜಾರಿ ಅವರಿಗೆ ಐನಾಪುರ ಗ್ರಾಮಸ್ಥರು ಹಾಗೂ ರೈತ ಮುಖಂಡರು ಇವರಿಗೆ ಸತ್ಕರಿಸಿದರು. ವೇದಿಕೆ ಮೇಲೆ ರೈತ ಮುಖಂಡರು ಹಾಗೂ ಅನೇಕ ಐನಾಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವಿದ್ಯಾಧರ್ ಕಮತೆ.
ಸೋಲದಂತೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಿಮ್ಮೆಲ್ಲರ ಆಶಾಕಿರಣವಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಾಪ ಪೂಜಾರಿ ಅವರು ಕೂಡ ಶರಣೆಂದು ಅವರ ಹೆಸರೇನು ತಗೊಳಂಗಿಲ್ಲ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಘಟನೆ ಎಲ್ಲರೂ ನಮ್ಮವರು ತಮ್ಮ ಪಾದಕ್ಷರಣೆಂದು ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಿಗೂ ಶರಣ ಶರಣಾರ್ಥಿಗಳು. ಬಂಧುಗಳೇ, ನಾನು ತಮ್ಮಲ್ಲಿ ಮೂರು ಬೇಡಿಕೆಗಳನ್ನು ಇಡ್ತೀನಿ. ಎಲ್ಲ ವಿಷಯ ಅವ್ರು ಹೇಳ್ಯಾರ, ಯಾರೂ ತಪ್ಪು ತಿಳಿಬಾರ್ದು. ಮೂರಂತಂದ್ರ ಗುರ್ಲಾಪುರ ಹೋರಾಟದೊಳಗ ಯಾಕೆ ನಾನು ಹಠ ಹಿಡಿದ್ನಿ ಅಂತಂದ್ರ, ನಲವತ್ತೈದು ವರ್ಷಗಳಿಂದ ನಂಜುಂಡ ಸ್ವಾಮಿಯವರು ಅಸ್ತಂಗತ ಆದ ನಂತರ ಹೆಸರು ಸ್ಥಳದ ಮ್ಯಾಗ ಒಂದು ಕಳಂಕಿತ್ತು. ಇವ್ರು ರೈತ ಸಂಘದವ್ರು ಹೋರಾಟ ಮಾಡ್ತಾರ, ನಮ್ಮ ಬಿಲ್ಡಿಯವ್ರು ಹೇಳಿದ್ರಲ್ಲ, ಸೋಲು ಗೆಲುವು ಸಾಮಾನ್ಯ ಹೋರಾಟದೊಳಗ ಅಂತೇಳಿ. ನಂಜುಂಡ ಸ್ವಾಮಿಯವರು ಹೋದ ನಂತರ ಎಲ್ಲೆಲ್ಲಿ ಹೋರಾಟ ಆಗ್ತದ, ನಾಲ್ಕು ದಿನ ಮಾಡ್ತಾರ. ಫ್ಯಾಕ್ಟರಿ ಅವ್ರು ಬಂದು ಸೂಟಿಗೆ ಕೊಟ್ಟ ನಂತರ ವಾಪಸ್ ಹೋಗ್ತಾರ. ರೈತ ಸಂಘದ ಮ್ಯಾಗ ಕಳಂಕಿತ್ತು, ಇದನ್ನ ಒಂದು ಅಳಕಿಸಬೇಕಾಗಿತ್ತು. ಗುರ್ಲಾಪುರ ಚುನಾಪ ಪೂಜಾರಿ ನೇತೃತ್ವದಾಗ ಅಳಿಸಿ ಹೋಗ್ತಾರೆ. ಇನ್ನು ನೂರು ವರ್ಷ ಆದ್ರೂ ರೈತ ಸಂಘದವ್ರು ಹಣ ಮುಟ್ಟಂಗಿಲ್ಲ ಅಂತ ಗುರ್ಲಾಪುರ ಸಾಕ್ಷಿ ಮಾಡಿ ತೋರ್ಸೋದು ಗೆಲುವಾಗ್ಯದ. ಇನ್ನು ನೀವೊಂದು ಮಾತು ಕೊಡ್ಬೇಕು ನನಗೆ. ಕೊಲ್ಲಾಪುರ ಮೆಟ್ಟ ನೋಡಿರಿ, ಅದೆದಕ್ಕಂತ ಹೇಳ್ತೀನಿ, ಯಾರು ತಪ್ಪು ತಿಳಿಬಾರ ರಾಜಕಾರಣಿಗಳು. ಈಗ ಚುನಾವಣೆ ಒಳಗೆ ಹದಿನೈದು ನೂರು ಎರಡ್ ಸಾವಿರ ರೂಪಾಯಿ ಕೊಡ್ತಾರಂತ ಕೇಳಿದ್ರೆ ನಾನು ನೋಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಚುನಾವಣೆ ಬಂದಾಗ ಎರಡ್ ಸಾವಿರ ರೂಪಾಯಿ ನಿಮ್ಗೇನಲ್ಲ, ಮುನ್ನೂರು ರೂಪಾಯಿ ಟನ್ನಿಗೆ ಸಿಕ್ಕ ನೂರು ಟನ್ನಿಗೆ ಮೂರ್ ಮೂವತ್ತು ಸಾವಿರ ರೂಪಾಯಿ ಆಗ್ಯದ. ಸಾವಿರಾರು ಇದ್ದವರು ಮೂರು ಲಕ್ಷ ಗಟ್ಟಲೆ ಬರ್ಲಿಕ್ಕೆ ಹತ್ತದ. ಕೊಲ್ಲಾಪುರ ಮೆಟ್ಟಿಗೆ ಬಹಳ ಆದ್ರೆ ಒಂದು ಐದುನೂರು ರೂಪಾಯಿ ಬಿಟ್ಟದ, ಕಾಲಾರ ಹಾಕೊಳ್ಳೋಕು ಗಟ್ಟಿ ಇರ್ತಾವ ತಗೋರಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮನೆ ಬಾಗಿಲು ಎಂ ಎಲ್ ಎ ಚುನಾವಣೆ ಅನೌನ್ಸ್ ಆಗ್ತಾರೆ, ಎರಡೂ ಜೋಡು ಮೆಟ್ಟ ಮನೆ ಬಾಗಿಲು ಹೊರಗೆ ಕಟ್ರಿ. ಯಾವುದೇ ಪಕ್ಷದವನಿರ್ಲಿ ರೊಕ್ಕ ಕೊಡಾಕ ಬಂದಂದ್ರ ಮೆಟ್ಟು ತಗೊಂಡ್ ನೋಡ್ರಿ, ಬಂದದ ನನಗೆ. ನಿಮ್ ಪಾದಕ್ಕೆ ಬಿದ್ದು ಬೇಡ್ಕೊಂತೀನಿ.
ಐನಾಪುರ ರೈತ ಮಕ್ಕಳಿಗೆ, ಐನಾಪುರ ರೈತ ತಾಯಂದಿರಿಗೆ ಜೈ ಜವಾನ್. ಯಾಕೋ ಜೋರ್ ಬರುವಂತ ಯಾಕೆ ಹುಲಿಗಳು ಹಸಿದ್ರೆ?
ಜೋರ್ ಘೋಷಣೆ ಆಗ್ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ. ಇವತ್ತು ಏನು ಪ್ರೇರಣಾ ಫೌಂಡೇಶನ್ ಐನಾಪುರದಿಂದ ಇವತ್ತು ತಮ್ಮ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ, ನಮ್ಮ ರೈತ ಪಾಲಿಗೆ ದೇವರು ಆಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಪಾದಾರಗಳಲ್ಲಿ ಹಣಿಮಣಿದು ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಸುರೇಶನ ಚೌಗಲ ಅವರು ಇರ್ಬೋದು, ಅದೇ ರೀತಿಯಾಗಿ ಈ ಐನಾಪುರ ಮತ್ತು ಸುತ್ತಮುತ್ತ ಹಳ್ಳಿಯ ಗ್ರಾಮದ ಹಲವಾರು ನನ್ನ ಹಿರಿಯ ಮುಖಂಡರೇ, ಈ ಗ್ರಾಮದ ನನ್ನ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ದೇವರುಗಳೇ ಮತ್ತು ಈ ಗ್ರಾಮದ ತಾಯಿಯಂದಿರೇ, ಯುವಕರೇ, ರೈತ ಮಕ್ಕಳೇ, ಎಲ್ಲರಿಗೂ ಕೂಡ ನಮಸ್ಕಾರನ ಹೇಳುತ್ತಾ ದಯವಿಟ್ಟು ನಮ್ಮನ್ನ ಕ್ಷಮಿಸಬೇಕು. ಯಾಕಂದ್ರ ಲೇಟ್ ಆಯ್ತು. ಲೇಟ್ ಆಯ್ತಂದ್ರೆ ಏನ ಬ್ಯಾರೆ ಕೆಲಸ ಏನಿಲ್ಲ ನಮ್ಮದು. ನಾನು ಕಿತ್ತೂರಿಗೆ ಹೋಗಿದ್ದು, ಕಿತ್ತೂರಾಗ ಕೂಡ ಅಲ್ಲೂ ಕೂಡ ಸಾವಿರಾರು ಜನ ರೈತರು ಸೇರಿ ಅವ್ರು ಸುಮಾರು ಒಂದು ಹದಿನೈದು ದಿವಸ ನಮ್ದು ಒಂದು ಕಾರ್ಯಕ್ರಮ ಹೋಗಿತ್ತು. ಅವರು ಕೂಡ ಅಲ್ಲಿ ಶಾಲ್ ದೀಕ್ಷೆ ಇರ್ಬೋದು, ಒಂದು ಸನ್ಮಾನ ಗುರುಗಳಿಗೆ ನಮ್ಗೆ ಕೂಡೆ, ದೇವರಿಗೆ ನಮ್ಗೆ ಕೂಡೆ ಇಟ್ಕೊಂಡಿದ್ರು. ಆದ್ರೂ ನಂದ ದೇವರದ ಬಾಳಿ ಹೆಂಗಾಗೈತಪ್ಪ ಅಂತಂದ್ರ ಲಕ್ಷಾಂತರ ಜನ ಇವತ್ತಾವೆಲ್ಲ ಪ್ರೀತಿಯಿಂದ ನಮ್ಮನ್ನ ಸನ್ಮಾನ ಮಾಡಕ ಎಲ್ಲರೂ ಸಂತೋಷವಾಗಿ ಅದನ್ನ ವ್ಯಕ್ತಪಡಿಸಕ ಕರೆಯತ್ರಿ. ಆದ್ರೆ ನಮಗ ಗುರುಗಳಿಗೆ ಟೈಮಿಂಗ್ ಅನ್ನ ಸಾಲವ, ಎಲ್ಲಿ ಹೋಗ್ಬೇಕು, ಎಲ್ಲಿ ಏನ್ ಆಡ್ಬೇಕು, ಯಾರು ಸುಳ್ಳು ಹೇಳ್ಬೇಕು, ಕರೆ ನಾವೆಂದೂ ಸುಳ್ಳು ಹೇಳೋರಲ್ಲ. ಈಗ ಸುಳ್ಳು ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದಾಗಿದೆ. ಯಾಕಂದ್ರ ನಾನು ಸುಮಾರು ಬೀಟೂರು ಕಿಲೋಮೀಟರ್ ದೂರ ಇದ್ದೆ ಕಿತ್ತೂರು. ನಾನು ನಾಲ್ಕೂವರೆಗೆ ಅಲ್ಲಿ ಜಾಗ ಬಿಟ್ಟು ಮತ್ತೆ ಬೆಳಗಾವಿಗೆ ಹೋಗಿ ನಾವು ಗಾಡಿ ಒಂದು ಸ್ವಲ್ಪ ಲೈಟ್ ಡಿಮ್ ಆಗಿತ್ತು. ಯಾಕಂದ್ರೆ ನನ್ನ ಗಾಡಿ ಮೊನ್ನೆ ಆಕ್ಸಿಡೆಂಟ್ ಆದ, ತಮಗೆಲ್ಲ ಗೊತ್ತಿದ್ದ ವಿಷಯ. ಏನೋ ನನ್ನ ದೇವರ ಆಶೀರ್ವಾದ, ನಿಮ್ಮೆಲ್ಲ ರೈತರ ದೇವರ ಆಶೀರ್ವಾದ ಇವತ್ತ ನಾನಿಲ್ಲಿ ಮಾತಾಡ್ತಕ್ಕಂಥ ಶಕ್ತಿ ನಿಮ್ಮೆಲ್ಲರ ಪುಣ್ಯದಿಂದ ಇವತ್ತ ಏನೋ ನಿಮ್ ಸೇವಾ ಮಾಡಿದ್ದು ಅನ್ನುವಂತ ಒಂದು ವಿಚಾರಕ್ಕಾಗಿ ನಾವು ಜೀವಂತವಾಗಿ ಉಳಿತಕ್ಕಂಥದ್ದು. ಯಾಕಂದ್ರ ಸುಮಾರು ಒಂದ್ ನೂರ ಇಪ್ಪತ್ತು ಸ್ಪೀಡ್ನ್ಯಾಗ ನಮ್ ಗಾಡಿ ಇದ್ದಿತ್ತವ. ಸುಮಾರು ಹತ್ತು ಫೂಟ್ ಹಿಂಗ ಕೆಳಗ ಹಿಂಗ ತೆಗಿನ್ಯಾಗ ಹೋಗಿ ಹಿಂಗ ಜಿಗದ ಹಿಂಗ ಮ್ಯಾಗ ಹೋಗಿ ಮತ್ತೆ ತಾರಗಾಮಕ್ ಬಿಡದತ್ತ. ನಾವೆಲ್ಲರೂ ಸಾಯ್ಬೇಕು, ಐದ್ ಜನ ಇದ್ದವ್ರು. ಆದ್ರೂ ಒಬ್ರಿಗೂ ಕೂಡ ಒಂದು ಕೂದಲು ಕೊಂಕಾಗಿಲ್ಲ, ಮೇ ಕೂಡ ಹಣ್ಣಾಗಿಲ್ಲ. ಅದೇನ್ ದೇವ್ರಿಗೆ ಗೊತ್ತೇನು. ಪರಮಾತ್ಮ ನಿಮ್ಮ ಸೇವಾ ಮಾಡಕ್ಕ ನಮ್ಮೆಲ್ಲರೂ ಕೂಡ ನನ್ನ ದೇವರ ಆಶೀರ್ವಾದದಿಂದ ಇವತ್ತು ನಮ್ಮನ್ನೆಲ್ಲ ಕಾಪಾಡಿದರು. ಬಹಳ ಇವತ್ತು ಸಂತೋಷ ಆಕೈತೆ ನನಗೆ. ಐನಾಪುರಕ್ಕ ನಾ ಇನ್ನೇನ ಟೈಮ್ ಆತು, ಗುರುಗಳಿಗೆ ಮುಗಿಸ್ತೀರಿ. ಯಾಕಂದ್ರೆ ನಮ್ಗೆ ಏನಾಗೈತಿ, ನಮ್ಮ ದೇವರ ಕಿತ್ತೂರಿಗೆ ಬರ್ಬೇಕಾಗಿತ್ತ, ಅವ್ರಿಗೆ ಗೊತ್ತಾಕೈತೆ ಏನ್ರ. ಯಾಕಂದ್ರೆ ಇಲ್ಲಿ ಅವ್ರ ಮದುವೆಗಿದೀವಿ, ಹಲವಾರು ಕಾರ್ಯಕ್ರಮ ಇರೋದ್ರ ಫೋನ್ ಸ್ವಿಚ್ ಆಫ್ ಮಾಡ್ತಾರ ಅಧ್ಯಕ್ಷನ ಒಂದ್ ಎರಡು ತಾಸು.
ಸ್ವಿಚ್ ಆಫ್ ಮಾಡಿದ್ರೆ ಮತ್ತೆ ನಾನು ಅನಿವಾರ್ಯ ಆಕೈತಿ ಹೋಗಿ ಆ ಕಡೆ ಬಗ್ಗೆ. ಯಾಕಂದ್ರ ಈ ಸೇವೆ ಅಂದ್ರ ಬಹಳ ಕಷ್ಟ. ಇವತ್ತಿನವರೆಗೂ ನಾವು ಮನೆಗೆ ಹತ್ತಿಲ್ಲ. ಎಂದು ಗುರ್ಲಾಪುರದಾಗ ಚಳವಳಿ ಪ್ರಾರಂಭ ಆಯ್ತು, ಅದಕ್ಕಿಂತ ಹದಿನೈದು ದಿವಸ ಮುಂಚೆ ಹಿಡ್ಕೊಂಡ ಮನೆಗೆ ಹೋಗಿಲ್ಲ ನಾವು. ಇವತ್ತು ನಮ್ಮೂರಾಗ ಕೂಡ ದೊಡ್ಡ ಜಾತ್ರೆ ಬರುತ್ನಾಗ ಇಷ್ಟೆಲ್ಲ ಬೀಜ ಇದ್ರು ಹೋಗಿ ಆಶೀರ್ವಾದ, ಯಾಕಂದ್ರ ಆ ತಾಯಿ ಆಶೀರ್ವಾದ ಬದುಕ್ಬೇಕಲ್ಲ. ಆಕೆ ಸೆಟ್ ಮಾಡ್ಯಾರ ಮತ್ತೆ ಏನಾಕೈತಿ ನಮ್ಮ ಬದುಕು ಹೇಳಕ್ ಬರಂಗಿಲ್ಲ. ಎರಡು ನಿಮಿಷ ಹೋಗಿ ಮತ್ತೆ ನಮಸ್ಕಾರ ಮಾಡಿ ಹಾಗಿದ್ರೆ ಈ ಕಡೆ ವಾಪಸ್ ಬರ್ತಕ್ಕಂಥದ್ದಾಯ್ತು. ಬಹಳ ಸಂತೋಷ ಆಕೈತಿ. ಇವತ್ತು ಐನಾಪುರಕ್ಕ ಬಂದದ್ ಬಹಳ ಖುಷಿ ಯಾಕಂದ್ರೆ ಇವತ್ತೆಲ್ಲ ತಾವು ಸಾವಿರಾರು ಜನ ಸೇರಿದಿರಿ. ನನ್ನ ರೈತ ದೇವರುಗಳು ನೋಡ್ರಪ್ಪ, ನಮ್ದೇನೋ ಒಂದ ಇದೇನು ಮುನ್ನೂರ ಇದೊಂದು ಉಪ್ಪಿನಕಾಯಿ ಆಗೈತೆ, ಆದ್ರೆ ಇನ್ನ ಏನ ಲಕ್ಷ ಕೋಟಿ ರೂಪಾಯಿ ರೈತರಿಗೆ ಲಾಭ ಮಾಡ್ಬೇಕನ್ನುವಂತ ಖುಷಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಗ ನನ್ನ ದೇವರಿಗೆ ನಮಗ ಅನ್ಸತೈತಿ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.